ಅಕ್ರಮ ಮಣ್ಣು ಗಣಿಗಾರಿಕೆ ವೇಳೆ ಟ್ರಾಕ್ಟರ್ ಚಾಲಕ ಸಾವು. ಕೋಲಾರ ತಾಲೂಕಿನ ಅರಾಬಿಕೊತ್ತನೂರು ಗ್ರಾಮದ ಬಳಿ ಘಟನೆ. ಮೂವತ್ತೈದು ವರ್ಷದ ನಾಗರಾಜ್ ಮೃತ ವ್ಯಕ್ತಿ, ಅರಾಬಿಕೊತ್ತನೂರು ನಿವಾಸಿ. ಮಣ್ಣು ಗಣಿಗಾರಿಕೆ ವೇಳೆ ತಲೆ ಮೇಲೆ ಮಣ್ಣು ದೊಡ್ಡ ಬಂಡೆ ಬಿದ್ದು ದುರ್ಘಟನೆ. ಕಂದಾಯ ಇಲಾಖೆಗೆ ಸೇರಿದ ಜಾಗದಲ್ಲಿ ಅಕ್ರಮವಾಗಿ ಮಣ್ಣು ಸಾಗಾಣಿಕೆ ಆರೋಪ. ಟ್ರ್ಯಾಕ್ಟರ್ ಚಾಲಕನಾಗಿ ಕೆಲಸ ಮಾಡ್ತಿದ್ದ ಮೃತ ನಾಗರಾಜ್. ಪ್ರಕರಣ ಮುಚ್ಚಿಹಾಕಲು ಜೇನು ಕೀಳಲು ಹೋದಾಗ ದುರ್ಘಟನೆಯೆಂದು ಬಿಂಬಿಸಲು ಹೋಗಿರುವ ಆರೋಪ. ಸ್ಥಳಕ್ಕೆ ಕೋಲಾರ ಗ್ರಾಮಾಂತರ ಪೊಲೀಸರು ಭೇಟಿ ಪರಿಶೀಲನೆ. ಕೋಲಾರ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲು.
ಎಲ್ಲ ಅದು ಅವ್ರ ಅವ್ರ ಫಾರ್ಮಾಲಿಟೀಸ್ ಅವ್ರು ಏನೋ ಮಾಡ್ತಾರೆ, ಅವ್ರ ಫಾರ್ಮಾಲಿಟೀಸ್ ಅವ್ರು ಮಾಡ್ತಾರಪ್ಪ.
ಎತ್ತು ಒಳಗಿಡಪ್ಪ.
ಆಗಿದೆ, ಆಗ್ಬಾರ್ದಾಗಿತ್ತು, ಆಗಿದೆ.
ಸಪೋರ್ಟ್ ಕೊಡ್ರಿ ಅಲ್ಲಿ ಪಾಪ. ಏ, ಒಬ್ಬರ ಕಡೆ ಕೊಡ್ರಿ.
ಹಾಂ,
ಹಾ, ಏನ್ ಕೊಡ್ತಾರೆ ಅದು ಕೊಡಿ ನೀವು.
ಹ್ಞೂ
ಯಾರ್ ಜೆ ಸಿ ಬಿ ಡ್ರೈವರು ಮಡ್ಚಪ್ಪ ಇದ್ರೆ ಮಡ್ಚಿರಿ ಕೆಳಗಡೆ.
ಏನು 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 ಅವ್ರ ಫಾರ್ಮಾಲಿಟೀಸ್ ಏನಿದೆ ಅದು ಮಾಡ್ಕೊತಾರೆ.
వాళ్ళు వాళ్ళ పని వాళ్ళు సైన్ ఇట్లా పెట్టుకుని ఏం చేస్తావు దాన్ని? హాస్పిటల్ పోయి అదేం పోలే కానీ హాస్పిటల్ పని ఫస్ట్ బాడీ.
కంప్లైంట్ ఇవ్వాల, దానిపైన వాళ్ళు ఇస్తారు. ಯಾರು ಯಾರು ಮಾಡಬೇಕು ಅಂತ ಯಾರು ಮಾಡ್ತಾರೆ? ಏನೋ ಹೆಚ್ಚು ಕಮ್ಮಿ ಆಗಿದೆ, ಏನೋ ಅನಾಹುತ ಆಗ್ಬಾರ್ದು.
ఆ కಡೆಗೆ ಹೇಳ್ಕೊ, ನಿನ್ ಕಡೆಗೆ ಹೇಳ್ಕೊ.
ಮುರಳಿ ಎಲ್ಲಪ್ಪ ಜೆ ಸಿ ಬಿ.
ಹ್ಮ್.
ಅಮ್ಮ, ಏನಕ್ಕೆ ಹೋಗ್ತಾ ಇರೋದು? ಬಾ, ಬೇಡ, ನಾನು ಮನೆಗೆ ಹೋಗ್ತೀನಿ ಅಂತೇಳಿ ಎದಕ್ಕೆ ಮಣ್ಣು ತುಂಬಕ್ಕೆ ಹೋಗಿ ಕೂಗವ್ರೆ. ಬರ್ತೀನಿ ಅಂತ ಹೇಳ್ಬಿಟ್ಟು ಬಂದರು. ಒಂದು ಲೋಡೇನೋ ಬೇಕು ಅಂತ ಹೇಳಿದ್ರು, ಬೇಗ ಬಂದುಬಿಡ್ತೀನಿ ಅಂತ.
ಯಾರಕ್ಕ ಕರೆದಿದ್ದು ಮಣ್ಣು ತುಂಬಕ್ಕೆ ಅವ್ರನ್ನ?
ಅಷ್ಟೇ. ಗೊತ್ತಿಲ್ಲ ನನಗಂತೂ,
ಹ್ಞೂ.
ಮಣ್ಣೆಲ್ಲ ಹೊಡಿತಾ ಇದ್ದು.
ಅವೆಲ್ಲ ಗೊತ್ತಿಲ್ಲ ನನಗೆ. ಅಷ್ಟೇ ಹೇಳಿ ಬಂದಿದ್ದು, ಅಷ್ಟೇ ಮಾತಾಡಿದ್ರೆ ನನ್ಗೆ ಕೊಡಲ್ಲ ಅಷ್ಟೇ.
District president. So ಈಗ ಆಗಿರ್ತಕ್ಕಂಥ ಅನಾಹುತ ಇದರಲ್ಲಿ ಅಣ್ಣ ಮಗನೇ ಅವನು ಮಣ್ಣು ನಮಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಇಲ್ಲಿಗೆ ಬಂದಿರೋವಂಥ ಇದರಲ್ಲಿ ನಮಗೂ ಗೊತ್ತಿಲ್ಲ. ಮಣ್ಣು ತುಂಬಿದ್ದಾರೆ. ಸೊ ಇವನೇ ಡ್ರೈವರು, ಇವನೇ. ಬಟ್ ಡ್ರೈವರು ಬೇರೆ ಹೆಸರು ಮೆನ್ಷನ್ ಮಾಡಿದ್ದಾರೆ, ಅದು ರಾಂಗ್. ಅದು ಇದು ಮಿಸ್ ಮಿಸ್ ಇದರಲ್ಲಿ ಮಾಡ್ತಾ ಇದ್ದಾರೆ, ತಪ್ಪದು. ಆದರೆ ಮಾಡಿರೋ ಇದೇನೆ. ಸೊ ಅನಾಹುತ ಆಗಿದೆ, ಇಲ್ಲ ಅಂತ ನಾವು ಹೇಳಿಲ್ಲ. ಬಟ್ ಏನಾದರೆ ಅವನ ಬಾಡಿ ತರಬೇಕು ಅಂತಂದರೆ ಪ್ರತಿಯೊಂದು ಜೆ ಸಿ ಬಿ ಆಗಿರಲಿ, ಬಟ್ ಎಷ್ಟು ವೆಹಿಕಲ್ಸ್ ಕೆಲಸ ಮಾಡ್ತಾಯಿದ್ರು, ಜೆ ಸಿ ಬಿ ಡ್ರೈವರ್ ಆಗಿರಲಿ, ಅವರು ಕಸ್ಟಡಿಗೆ ತೊಗೋಬೇಕು. ತೊಗೊಂಡ ನಂತರ ನಾವು ಬಾಡಿ ತೊಗೊಂಬಂದು ದಫನ್ ಮಾಡ್ತೀವಿ. ಇಲ್ಲ ಅಂತಂದ್ರೆ ಅದೇ ಸ್ಟೇಷನ್ ಮುಂದೆ ಇಟ್ಟು ಅಲ್ಲೇ ಹೋರಾಟ ಮಾಡ್ತೀವಿ.
ಏನಾಗಿದೆ ಅಂದ್ರೆ ಹಂಗಾದ್ರೆ ಏನು ಏನು ಮನೆ ಮನೆ ಹಚ್ತಾ ಇದ್ದಾರೆ ಹಾಗಾದ್ರೆ ಇಲ್ಲಿ?
ಹೌದು, ಮರೆ ಮಾಡಿಸ್ತಾ ಇದ್ದಾರೆ. ಈಗ ಡ್ರೈವರು ಅಂತೇಳಿ ಗಾಡಿ ತೊಗೊಂಬಂದವನು ಅವನೇ ಡ್ರೈವರ್ ಈ ಗಾಡಿಗೆ, ಬೇರೆಯವ್ರ ಹೆಸರು ಮೆನ್ಷನ್ ಆಗಿದೆ ಇಲ್ಲಿ. ಬಟ್ ಅದು ತಪ್ಪದು,
ಅಲ್ಲ, ಜೇನು ಕೀಳಕ್ಕೆ ಬಂದು ಏನೋ ಇನ್ಸಿಡೆಂಟ್ ಆಗಿದೆ.
ಯಾರು ವೆಹಿಕಲ್ ಓನರ್ ಯಾರು?
ಅದು ರಾಂಗ್. ಅದು ಜೇನ್ ಕೀಳಕ್ಕೆ ಬರ್ಬೇಕಾದ್ರೆ ಇದು ಯಾವ್ದ್ರಿ ಇದು ಯಾವ ಇದು ಒಳ್ಳೊಳ್ಳೆ ಇದಕ್ಕೆ ಹೋದಾಗಲೇ ಸಾಯಲ್ಲ, ತಗೊಂಡೋಗಿ ಬೀಳೋದಿಲ್ಲ ಅಂತಂದ್ಮೇಲೆ ಬಟ್ ಅದು ಯಾವ ರೀತಿ ಹೇಳ್ತಾರೆ ಜೇನ್ ಕೀಳೋಕೆ?
ಹ್ಞೂ.
ಪಕ್ಕದಲ್ಲಿರೋದು ಇದನ್ನ ಇದೊಂದು ದೊಡ್ಡ ಇದು ಅದು ಜೇನ್ ಕೀಳೋಕೆ ಬೆಳೀತಿರೋದು ಕಾಡಲ್ರಿ, ಇಲ್ಲಿ ಬೆಟ್ಟ ಗುಡ್ಡಗಳಲ್ಲಿ ಬೆಳೀತಾ ಇರೋದು. ಹಳ್ಳಿ ಹಳ್ಳಿ ಜನಗಳಿಗೆ ಹೇಳ್ಬೇಕಾ ಜೇನ್ಗೆ ಜೇನ್ ಎಲ್ಲಿದೆ, ಯಾವ ರೀತಿ ಕೀಳಬೇಕು, ಯಾವ ರೀತಿ ತೆಗಿಬೇಕು ಅಂತ ಹೇಳಿ ಹೇಳ್ಬೇಕಾ? ಏನಿಲ್ವಲ್ಲ. ಬಟ್ ಆಗಿರೋದು ಇಲ್ಲಿ J C B driver negligence ಇದೆ. ಬಟ್ ಅವನು ಈ ರೀತಿ ಗಾಡಿ ಹತ್ರಕ್ಕೆ ತಗೋಬಾರ್ದಾಗಿತ್ತು. ಯಾವ ರೀತಿ ಇದೆ ಅದು ಕರೆಕ್ಟಾಗಿ ತಗೊಂಡು ಆ ಕಲ್ಲೇನಿದೆ ಸೈಡ್ಗೆ ಹಾಕಿ ಮ ತುಂಬೋದಾಗಿತ್ತು. ಆದರೂ ಮಣ್ಣು ತಗೋ ತುಂಬೋದು ಫ್ರಾಡ್ ಇದೆ, ತುಂಬಲೇಬಾರ್ದು. ಫಾರೆಸ್ಟ್ ಜಾಗ ಇದು. ಪರ್ಮಿಷನ್ ಯಾರು ಕೊಟ್ಟರು ಅವನಿಗೆ? ಕೊಡೋಂಗಿಲ್ಲ. ಬಟ್ ನಮಗೇನು ಬೇಕು, ಅವನ್ನ ಕಸ್ಟಡಿಗೆ ತಗೋಬೇಕು. ಮತ್ತು ಎಷ್ಟು ಗಾಡಿ ಇತ್ತು, ಎಲ್ಲ ಗಾಡಿಗಳು ಸ್ಟೇಷನ್ ಹತ್ರ ಬರಬೇಕು, ಎಲ್ಲ ಗಾಡಿಗಳು ಅಲ್ಲೇ ಇರಲಿ.
ಯಾರು ಓನರ್ ಯಾರು ವೆಹಿಕಲ್ ಓನರ್?
ಗೊತ್ತಿಲ್ಲ ಸ್ವಾಮಿ, ನಾವು ಯಾರು ಅಂತ ಹೇಳೋಣ. ಅವ್ನು ಡ್ರೈವರಾಗಿ ಬಂದಿರೋದು, ಅವನು ಕರ್ಕೊಂಡು ಹೋಗಿರೋದು ಅವನು. ಓನರ್ ಯಾರು ನಮಗೆ ಗೊತ್ತಿಲ್ಲ. ಪೊಲೀಸ್ ಪೊಲೀಸ್ ತನಿಖೆಯಲ್ಲಿ ಬರಬೇಕು ಅದು.
ಸರಿ ಅಣ್ಣ, ಆಯ್ತು.
ಜೆ ಸಿ ಬಿ ಯಾವುದು, ಗಾಡಿಗಳು ಯಾವುದು, ಡ್ರೈವರ್ಗಳು ಯಾರು, ಎಲ್ಲರನ್ನು ಕಸ್ಟಡಿಗೆ ತಗೊಳ್ಳಿ.
ಆಯ್ತಣ್ಣ.